GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಸಿಸಿ ಕ್ಯಾಮ್ರಾಗಳು ಆಗ್ತದೆ. ಈ ನಾವು ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಎಲ್ಲಾ ರಸ್ತೆಗಳಿಗೆ ಸಿಸಿ ಕ್ಯಾಮೆರಾ ಫಿಕ್ಸ್ ಮಾಡ್ತೀವಿ.
ಎಲ್ಲ ರಸ್ತೆಗಳಲ್ಲಿ, ಎಲ್ಲ ವೃತ್ತಗಳಲ್ಲಿ ಸರ್.
ಎಲ್ಲ ವೃತ್ತಗಳಲ್ಲಿ ಆಗತ್ತೆ, ಎಲ್ಲ ರಸ್ತೆಗಳಲ್ಲಿ ಆಗತ್ತೆ, ಎಲ್ಲ ವಾರ್ಡ್ ವೈಸು ಏನ್ ರಸ್ತೆ ಎಂಟ್ರೆನ್ಸ್ ಮತ್ತೆ ಹಾದು ಹೋಗೋಂಗೆ ಎರಡು.
ಹ್ಞೂ ಸರ್. ಹಂಗಂದ್ರೆ ಎಲ್ಲ ಕ್ರೈಮ್ ಗೀಮ್ಸ್ ಎಲ್ಲ ಕಡಿಮೆ ಆಗ್ತವೆ ಮತ್ತೆ ಚೆನ್ನಾಗಿ.
ಇಲ್ಲಾಂದ್ರೆ ನೋಡಿ, ನಮ್ಮ ಮನೆ ಪಕ್ಕನೆ ಪಕ್ಕದ ಒಂದು ಗೋದಾಮ್ನಲ್ಲಿ ಕಳ್ಳತನ ಆಯಿತು. ಆಮೇಲೆ ನಮ್ಮ ಮನೆಯಲ್ಲಿ ಮನೆ ಕಟ್ಟಬೇಕಿದ್ರೆ 2-3 ಸಲ ಕಳ್ತನ ಆಯ್ತು.
ಆಮೇಲೆ ಶಾಸಕರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಒಂದು ಸ್ವಲ್ಪ ಒಂದು ನಾಲ್ಕೈದು ಮನೆಗಳಿಗೆ ಒಂದು ನಲ್ಲಿ ರೀತಿಯಲ್ಲಿ ಮಾಡಿಕೊಟ್ರೆ ಬಹಳ ಅನುಕೂಲ ಆಗುತ್ತೆ. ಆಮೇಲೆ ಲಾಸ್ಟ್ ಟೈಮ್ ಇಲ್ಲಿ ಒಂದು ಈ ಗಣಮ ಗುಡಿ ಹತ್ರ ಒಂದು ಇದನ್ನ ಹಾಕ್ಸಿದ್ರು ಸರ್, ಬೋರ್ ಹಾಕ್ಸಿದ್ರು. ಅದ್ರದ್ದು ಸಹ ನಲ್ಲಿ ಇದೇ ಭಾಗದಲ್ಲಿ ಹೋಗಿದೆ. ಅಂದ್ರೆ ಇವತ್ತಿನವರೆಗೂ ಸಹ ಅದು ಬಳಕೆಗೆ ಯೋಗ್ಯನೂ ಇಲ್ಲ, ಅಂದ್ರೆ ಬಳಕೆನೂ ಆಗಿಲ್ಲ. ನಿಷ್ಕ್ರಿಯ.
ಎಲ್ಲ ನಮ್ಮ ರಾಮನಗರ್ ತೇರ್ಬೀದಿ ಭಾಗದ ಎಲ್ಲ ನಮ್ಮ ಪ್ರಮುಖರು ಅಂದ್ರೆ ಎಲ್ಲ ಹಿರಿಯರು ಈ ಓಣಿಗೆ ಸಂಬಂಧಪಟ್ಟಂಗ 18ನೇ ವಾರ್ಡು 19ನೇ ವಾರ್ಡಿಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಹಿರಿಯರು ಬಹಳ ವರ್ಷ ಆಯ್ತು ರಸ್ತೆ ಆಗಿಲ್ಲ. ಇದು ತೇರು ರಥ ಬೀದಿ, ಇದಕ್ಕೊಂದು ಇತಿಹಾಸ ಇದೆ. ನಾರಾಯಣ ದೇವರ ಕೆರೆ, ನಾರಾಯಣಕೆರೆ ಅವಾಗಿಂದ ಅದಕ್ಕೊಂದು ಇತಿಹಾಸ ಇದೆ. ಮಲ್ಲಾಪುರ ತಾಲೂಕು ನಲ್ಲಿರುವಂತ ಜನ ನಾವು ಅಲ್ಲಿಂದ ಶಿಫ್ಟ್ ಆದ ಮೇಲೆ ಇದಕ್ಕೆ ಆದಂತ ಒಂದು ಇತಿಹಾಸ ಇರುವಂತ ಊರಿಗೆ ಸರಿಯಾಗಿ ತೇರು ಎಳಿಲಿಕ್ಕೆ ನಮಗೆ ಒಂದೇ ಲೆವೆಲ್ ಆದಂತ ರಸ್ತೆ ಇಲ್ಲ. ಮತ್ತೆ ಇಲ್ಲಿ ತೇರು ಎಳೆಯೋ ಸಂದರ್ಭದಲ್ಲಿ ಈ ಮನೆ ಮೇಲೆ ಆಗ್ಲಿ ಇನ್ನೊಂದಾಗ್ಲಿ, ಆಮೇಲೆ ಅವು ಎರಡೂ ಕಡೆ ಎಲೆಕ್ಟ್ರಿಕಲ್ ಪೋಲ್ ಇರೋದ್ರಿಂದ ಅನಾಹುತ ಆಗ ಸಂಭವ ಇದೆ ಅನ್ನುವಂಥದ್ದನ್ನು ಕೂಡ ಎಲ್ಲರೂ ಹೇಳಿದ್ದಾರೆ. ಅದನ್ನು ಕೂಡ ರಿಮೂವ್ ಮಾಡಿ ಕೇಬಲ್ ಸಿಸ್ಟಮ್ ಮಾಡಬೇಕು ಅಂಡರ್ಗ್ರೌಂಡ್ ಅನ್ನುವಂಥದ್ದು ಹೇಳಿದ್ದಾರೆ. ಅದನ್ನು ಆಗತ್ತೆ. ರೋಡಿಗೆ ಸುಮಾರು 5 ಕೋಟಿ ರೂಪಾಯಿ ಇದೆ ಈ ರೋಡಿಗೆ ಇಟ್ಟಿದೆ. ಯಾಕಂದ್ರೆ ಇದು ತೇರು ಬೀದಿ, ತೇರ್ ರಥ ಎಳೆಯುವಂತ ಜಾಗ ಇರೋಕ್ಕೋಸ್ಕರ ಎರಡು ಸೈಡ್ ಡ್ರೈನ್ ಮಾಡಿ ಫುಟ್ಪಾತ್ ಟೈಪ್ ಮಾಡಿ ಇದನ್ನ ಒಳ್ಳೆಯ ರಸ್ತೆಯನ್ನು ಮಾಡಿಕೊಡ್ಬೇಕು, ನಿರ್ಮಾಣ ಆಗಬೇಕು ಅನ್ನುವಂಥದ್ದು ಎಲ್ಲರದ್ದು ಬಹಳ ದಿನದ ಕೋರಿಕೆ ಇದ್ದಿದ್ದು. ಜೊತೆಗೆ ನಮ್ಮ ನಾಣ್ಯಪುರ ಹನುಮಂತ ಶೆಟ್ಟರ್ ಕನಸು ಕೂಡ ಆಗಿತ್ತು. ಅಟ್ಲೀಸ್ಟ್ ಈ ರಸ್ತೆ ಆದ್ರೆ ಅವರು ಆತ್ಮಕ್ಕೆ ಕೂಡ ಶಾಂತಿ ಸಿಗತ್ತೆ, ಒಳ್ಳೆ ರಸ್ತೆ ಆಗಿದೆ ಅನ್ನುವಂಥದ್ದು ಕೂಡ ಆಗತ್ತೆ ಅನ್ನುವಂಥದ್ದು ಬಹಳ ದಿನದ ನನ್ನ ಕೋರಿಕೆನೂ ಇತ್ತು, ಎಲ್ಲರ ಕೋರಿಕೆ ಇತ್ತು. ಅದಕ್ಕೆ ಪರಮಾತ್ಮ ಆ ಸೇವೆ ಮಾಡಲಿಕ್ಕೆ ನನಗೆ ಅವಕಾಶ ಕೊಡು ಅಂತ ನಾನು ಬೇಡ್ಕೊಂಡಿದ್ದೆ ಕೂಡ. ಅದಕ್ಕೆ ಪರಮಾತ್ಮ ಸೇವೆ ಆಗಿದೆ, ಜನರ ಆಶೀರ್ವಾದನೂ ಆಗಿದೆ. ಅದಕ್ಕೆ ಆ ಕಾಮಗಾರಿ ಕೂಡ ನಾಳೆ ಪ್ರಾರಂಭ ಮಾಡ್ತಾ ಇದ್ದೀವಿ.
High tech road type.
ಹಗರಿಬೊಮ್ಮನಹಳ್ಳಿಯಾಗ ಎಲ್ಲ ರಸ್ತೆ ಹೈಟೆಕ್ ರಸ್ತೆನೇ ಮಾಡೋದು, ಇದು ಒಂದೇ ಅಂತಲ್ಲ, ಎಲ್ಲ ರಸ್ತೆಗಳು.
ಎಲ್ಲ ರಸ್ತೆಗಳನ್ನ. ಹೈಟೆಕ್ ಅಂದ್ರೆ ಫುಟ್ಪಾತ್, ಅಂಡರ್ಗ್ರೌಂಡ್ ವ್ಯವಸ್ಥೆ, ಹ್ಞೂ ಸರ್, ಕೂತ್ಕೊಳ್ಳೋಕೆ ವ್ಯವಸ್ಥೆ, ಫುಟ್ಪಾತ್ ಅವೆಲ್ಲ.
ಎಲ್ಲ ಎಲ್ಲ ಎಲ್ಲ. ಮತ್ತೆ ಗಿಡಗಳು. ಎಲ್ಲ ಮಾಡೋಣ. ಎಸ್.
ಎಲ್ಲ
ಮತ್ತೆ ಅಲ್ಲಿ ಯಾರನ್ನ ಕುಡಿದು ಗಿಡದು ಏನನ್ನ ಮಾಡಿದ್ರೆ ಅವ್ರ ಮೇಲೆ ಕೇಸ್ ಆಗುತ್ತೆ.
ಹಾಂ.
ಅಲ್ಲಿ ಫುಟ್ಪಾತ್ ನಲ್ಲಿ ಯಾರನ್ನ ಬಾಟ್ಲಿ ಇಟ್ಕೊಂಡಾಗ್ಲಿ ಕುಡ್ದಾಗ್ಲಿ ಆ ತರ ಅವಕಾಶಗಳು ಇಲ್ಲ. ಕೆಲವು ಕಡೆ ಆ ರೀತಿ ಮಾಡ್ಕೊಂಡಿದ್ದಾರೆ, ದುರುಪಯೋಗ ಆಗಿದಾವು, ಆ ತರ ಇಲ್ಲ.
ಹೌದು.
ಕೆಲವರು ವಾಕ್ ಮಾಡ್ತಾರೆ ಫುಟ್ಪಾತ್ ಮೇಲೆ, ಅದು ಒಂದು ಇದಿರತ್ತೆ, ಆ ತರ ನಿರ್ಮಾಣ ಆಗ್ಬೇಕಲ್ಲ.
ಹ್ಞೂ.
ಸಿಸಿ ಕ್ಯಾಮ್ರಾಗಳು ಆಗ್ತದೆ. ಈ ನಾವು ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಎಲ್ಲಾ ರಸ್ತೆಗಳಿಗೆ ಸಿಸಿ ಕ್ಯಾಮ್ರಾ ಫಿಕ್ಸ್ ಮಾಡ್ತೀವಿ.
ಎಲ್ಲ ರಸ್ತೆಗಳಲ್ಲಿ, ಎಲ್ಲ ವೃತ್ತಗಳಲ್ಲಿ ಸರ್.
ಎಲ್ಲ ವೃತ್ತಗಳಲ್ಲಿ ಆಗತ್ತೆ, ಎಲ್ಲ ರಸ್ತೆಗಳಲ್ಲಿ ಆಗತ್ತೆ, ಎಲ್ಲ ವಾರ್ಡ್ ವೈಸು ಏನ್ ರಸ್ತೆ ಎಂಟ್ರೆನ್ಸು ಮತ್ತೆ ಹಾದು ಹೋಗುವಂಗೆ ಎರಡು.
ಹ್ಞೂ. ಹ್ಞೂ ಸರ್. ಹಂಗಂದ್ರೆ ಎಲ್ಲ ಕ್ರೈಮ್ ಗೀಮ್ಸ್ ಎಲ್ಲ ಕಡಿಮೆ ಆಗ್ತವೆ ಮತ್ತು ಚೆನ್ನಾಗಿ.
ಹೌದು, ಇಲ್ಲಾಂದ್ರೆ ನೋಡಿ, ನಮ್ಮ ಮನೆ ಪಕ್ಕನೇ ಪಕ್ಕದೊಂದು ಗೋದಾಮ್ನಲ್ಲಿ ಕಳ್ತನ ಆಯ್ತು. ಆಮೇಲೆ ನಮ್ಮ ಮನೆಯಲ್ಲಿ ಮನೆ ಕಟ್ಟಬೇಕಿದ್ರೆ 2-3 ಸಲ ಕಳ್ತನ ಆಯ್ತು.
ಹ್ಞೂ. ಕಳ್ತನ ಆಯ್ತು ಸರ್ ಅದು.
ಅವರು ಕೇಬಲ್ ಅಂತ ಹೇಳಿದ್ರೆ ಹಂಗಲ್ಲ, ಪೂರ ತಕ್ಕೊಂಡೋದ್ರೆ ಅದು ಏನು ಸಮಸ್ಯೆ ಇಲ್ಲ. ಆ ಕಟ್ ಮಾಡಿದಾಗ ಜೈಂಟ್ ನಾವು ವೈರ್ ಹಾಕಲ್ಲ, ಮತ್ತೆಲ್ಲ ಪೂರಾ ತೆಗೆದು ಮತ್ತೆ ಹೊಸ್ದಾಗ.
ಹೊಸ್ದಾಗಿ ಹಾಕ್ಬೇಕು. ಅಲ್ಲ, ಭಾಳ ಜನ ಗಾಡಿಗಳು ಹೋಗ್ಯಾವ ಸರ್, ಭಾಳ ಮನೆಗಳು ಕಳ್ತನ ಆಗ್ಯಾವ.
ಈಗ ನಮ್ಮ ಮನೆ ಮುಂದೆ 12 ಕ್ಯಾಮ್ರಾಗಳು ಹೊರಗಡೆ ಇದಾವು.
ಈ ಹ್ಞೂ ಸರ್.
ಅವು ಎಲ್ಲ ಆಂಗಲಿಗೆ ಹಾಕೊಂಡಿದೀವಿ, ಎಲ್ಲ ಕವರ್ ಆಗತ್ತೆ.
ಹಾಂ.
ಅಲ್ಲಿ ಸುತ್ತಮುತ್ತ ಎಲ್ಲಿ ಏನ್ ನಮ್ಮನೆ ಸುತ್ತ ಏನ್ ಸದ್ಯಕ್ಕೆ ಏನಾಗ್ಲಿಕ್ಕೆ ಸಾಧ್ಯನೇ ಇಲ್ಲ, ತಪ್ಸ್ಕೊಳ್ಳೋಕೂ ಆಗಲ್ಲ. 12 ಕ್ಯಾಮ್ರಾ, 12 ಪ್ಲಸ್ 2 4 ರೋಡಿಗೆ ಇಟ್ಟಿವಿ. ಈ ಕಡೆ ಒಂದಿದೆ, ಆ ಕಡೆ ಒಂದಿದೆ, ಆ ಕಡೆನೂ ಎರಡು ಸೈಡ್ 4 ಕ್ಯಾಮ್ರಾ ಇಟ್ಟಿವಿ.
ಅಂದರೆ ಎಲ್ಲ ರಸ್ತೆಗಳಲ್ಲಿ ಕ್ಯಾಮ್ರಾ ಹಾಕ್ತೀರಾ ಹಾಗಾದ್ರೆ?
ಹಾಕ್ಬೇಕು,
ಹಾಕಿದ್ರು ಚೆನ್ನಾಗಿ, ಬೆಸ್ಟ್.
ಆಗ್ಬೋದಾ? ಮುಗಿಯಕ್ಕೆ ಬಂತು. ಬರೇ ಜಲ್ ಜೀವನ್ ಮಿಷನ್ಗೆ ಸುಮಾರು 70,000, 60,000, 70-80 ಸಾವಿರ ಕೋಟಿ ಅದೇ ಕರ್ನಾಟಕ ಕೊಟ್ಟಿದ್ದಾರೆ. ಇವ್ರು ನೋಡಿದ್ರೆ ಏನ್ ಕೊಟ್ಟಿಲ್ಲ ಅಂತಾರೆ. ನೀವು ಒಂದು ಕ್ಷೇತ್ರದ ಹೇಳ್ತೇನೆ ನಾನು, ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಹತ್ರ ಹತ್ರ 150, 200, 250 ಕೋಟಿ ಬರೇ ಜಲ್ ಜೀವನ್ ಮಿಷನ್ ದುಡ್ಡು ಬಂದಿದೆ. ಎಷ್ಟು ಹೇಳಿ?
250 ಕೋಟಿ.
ಕ್ಷೇತ್ರದ ಇಂಟು 224 ಹಾಕ್. ಇದು ಯಾಕಂದ್ರೆ ಇವ್ರು ಸುಮ್ಮನೆ ಏನೋ ಒಂದು ದಿಕ್ಕು ತಪ್ಸ ಮಾತುಗಳು ಮಾತಾಡ್ತಾರೆ. ಸ್ಟೇಟ್ ನಲ್ಲಿ ಸೆಂಟ್ರಲ್ ಫಂಡ್ ಇಲ್ಲ ಅಂದ್ರೆ ಇವ್ರು ದಿವಾಳಿ ಹೇಳದೆ. ಇಲ್ಲಿಗೂ ಕೂಡ ಕರೆಂಟ್ ಇಲ್ಲ, ಕರೆಂಟಿಗೆ ದುಡ್ಡು ಕೊಡ್ಲಿಕ್ಕಿಲ್ಲ, ಇವೆಲ್ಲ ಸಮಸ್ಯೆಗಳಿದಾವೆ. ನಾನು ರಾಜಕಾರಣ ಮಾತಾಡಲ್ಲ, ಯಾಕೆ ಪರಿಸ್ಥಿತಿ ಹೇಳ್ತೇನೆ ನಾನು.
ಇಲ್ಲ ಸರ್, ಒಂದು
ಜಲ್ ಜೀವನ್ ಮಿಷನ್ ಅಂದಾಗ ನಾನು ಇದನ್ನ ಹೇಳ್ಬೇಕಾಗತ್ತೆ, ಯಾಕಂದ್ರೆ ಜನ ಪಬ್ಲಿಕ್ ಗೊತ್ತಾಗಬೇಕಲ್ಲ.
ಅಲ್ಲ ಸರ್, ನಾನೇ ಹೇಳ್ತೀನಿ.
ಹೇಳ.
ನಾಳೆ ಬೆಳಿಗ್ಗೆ 9 ಗಂಟೆಗೆ ತೇರು ಬೀದಿದು ಪೂಜಾ ಕಾರ್ಯಕ್ರಮ ಇರುತ್ತೆ, ತಾವೆಲ್ಲರೂ ಬರಬೇಕು.
ಹಾಂ. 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 ಶಾಸಕರು ಅವರೆಲ್ಲ ಬರ್ತಾರೆ.
ಶಾಸಕರ ಸಮೇತ.
ಅಲ್ಲಿ ಪೂಜೆ ಇದೆಯಾ?
ಆ ಪೂಜೆ ಇದೆ.
ಹಾಂ.
ಆಸ್
ಈಗ ಎಷ್ಟೇ ಕಷ್ಟ ಇದ್ರು ಸ್ವಂತ ಅಮೌಂಟ್ 5 ತಿಂಗಳು.